ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ I ಹಾಗೂ VEagle Eyes T V YouTuber. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಆನೇಕಲ್ನ ಹೆಸರಾಂತ ಪ್ರಸಿದ್ಧ ಪ್ರಸಿದ್ಧ ಒಂದು ದೇವಾಲಯದ ಒಂದು ಇದ್ರ ಬಗ್ಗೆ ಹೇಳಕ್ ಬರ್ತಾ ಇದ್ದೀನಿ. ಮೊದಲನೇದಾಗಿ ಚೌಡೇಶ್ವರಿ ದೇವಾಲಯದ ಬಗ್ಗೆ. ಪ್ರತಿನಿತ್ಯ ಅಲಂಕಾರ ಹಾಗೂ ವಿಶೇಷ ಅಲಂಕಾರ ಹಾಗೂ ಜನಸ್ತೋಮವನ್ನು ಹೊಂದಿರುವಂತಹ ಈ ಒಂದು ದೇವಾಲಯಕ್ಕೆ ಅತಿ ಹೆಚ್ಚು ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಈ ಒಂದು ಗಡೆ ಈ ಒಂದು ದೇವಾಲಯಕ್ಕೆ ಬಂದು ಒಂದು ವೀಕ್ಷಣೆ ಮಾಡಿ ನಂತರ ಬೇರೆ ಒಂದು ದೇವಾಲಯಕ್ಕೆ ಹೋಗ್ತಾರೆ. ಹಾಗಾಗಿ ಈ ಒಂದು ಮೊದಲನೇದಾಗಿ ಈ ಒಂದು ವಿಡಿಯೋವನ್ನು ನಿಮಗೆ ಈ ಒಂದು ದೇವಾಲಯದ ವಿಡಿಯೋವನ್ನು ತಮ್ಮ ನಿಮಗೆ ತೋರಲು ಇಷ್ಟಪಡ್ತಾ ಇದ್ದೀನಿ. ಎರಡನೇದಾಗಿ ನಮ್ಮ ಆನೇಕಲ್ ದೇವಾಂಗ ಸಂಘದ ದೊಡ್ಡ ಬೀದಿಯಲ್ಲಿರುವಂತಹ ರಾಮಲಿಂಗ ಚಂದ್ರಚೌಡೇಶ್ವರಿ ದೇವಾಲಯದ ಒಂದು ಅಲಂಕಾರದ ಹಾಗೂ ದೇವಾಲಯದ ಎಲ್ಲ ಒಂದು ಕಾರ್ಯಕ್ರಮದ ನೋಟವನ್ನು ನೋಡೋಣ. ಹಾಗಾಗಿ ಮತ್ತೊಂದು ಮತ್ತೊಂದು ದೇವಾಲಯವಿದೆ ಬರ್ಗೂರ್ಪೇಟೆಯಲ್ಲಿರುವಂತಹ ಬರ್ಗೂರ್ಪೇಟೆಯಲ್ಲಿರುವಂತಹ ಒಂದು ದೇವಾಲಯ. ಆ ದೇವಾಲಯದ ಹೆಸರು ಬಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಈ ದೇವಾಲಯದಲ್ಲಿ ಕೂಡ ಬಹಳ ವಿಶೇಷವಾಗಿ ಅಮ್ಮನವರಿಗೆ ಅಲಂಕಾರ ಹಾಗೂ ಪೂಜಾ ವಿಧ ವಿಧಿವಿಧಾನಗಳನ್ನು ಬಹಳ ಅಚ್ಚುಕಟ್ಟಾಗಿ ಬಹಳ ನಾಜೂಕಾಗಿ ಮಾಡುತ್ತಾರೆ. ಈ ಎಲ್ಲ ಒಂದು ದೇವಾಲಯದ ದೃಶ್ಯವನ್ನು ನಾನು VEagle Eyes YouTube channel ನೋಡಬಹುದು. ಒಂದು ನಮ್ಮ ಚಾನೆಲ್ನ ಹೆಸರು ಬಂದು VEagle Eyes ಎಂದು. ಈ ಒಂದು ಈ ಚಾನೆಲ್ನಲ್ಲಿ ಸಾರ್ವಜನಿಕರು ಹಾಗೂ ಎಲ್ಲ ಭಕ್ತಾದಿಗಳು ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಈ ಒಂದು ಎಲ್ಲ ವಿಡಿಯೋವನ್ನು ನಮ್ಮ ವಿಡಿಯೋದಲ್ಲೇ ಕುತ್ಕೊಂಡಿರೋದ್ರಲ್ಲಿ ನೋಡ್ಬೋದು. ದಯವಿಟ್ಟು ಎಲ್ಲರೂ ನನ್ನ VEagle Eyes YouTube channel subscribe ಮಾಡ್ಕೊಳ್ಳಿ ಹಾಗೂ ಬೇರೆ ನಿಮ್ಮಂಥ ಫ್ರೆಂಡ್ಸ್ಗಳಿಗೆ ಹಾಗೂ ಹಿತೈಷಿಗಳಿಗೆ, ಬಂಧು ಬಾಂಧವರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಏನಾದರೂ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ.
ಆನೇಕಲ್ನ ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಮೂಲ ವಿಗ್ರಹ ಶಿವನ ವಿಗ್ರಹ, ಎಡಗಡೆ ಗಣೇಶ, ಬಲಗಡೆ ಸುಬ್ರಹ್ಮಣ್ಯ ಸ್ವಾಮಿ ಇದೆ. ಬಹಳ ಅದ್ಭುತವಾಗಿದೆ. ಎಲ್ಲರೂ ಕಣ್ಣು ತುಂಬಿಸ್ಕೊಬೇಕು ಅಂತ ವಿನಂತಿ. ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದಲ್ಲಿರುವಂತಹ ತಾಯಿ ಚೌಡೇಶ್ವರಿ ತಾಯಿಗೆ ವೆಂಕಟೇಶ್ವರ ಸ್ವಾಮಿ ಅಲಂಕಾರವನ್ನು ಮಾಡಿಸಿದ್ದಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ. ನನ್ನೆಲ್ಲ VEagle Eyes ಯಾರ್ಯಾರು ನೋಡ್ತಾ ಇದ್ದೀರಾ ಯೂಟ್ಯೂಬ್ ಚಾನಲ್ಲು, ದಯವಿಟ್ಟು ಎಲ್ಲರೂ ಕಣ್ಣು ತುಂಬಿಸ್ಕೊಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದಲ್ಲಿ ಇರುವಂತಹ ಪಾರ್ವತಿ ದೇವಿಯವರಿಗೆ ಮಹಾಲಕ್ಷ್ಮಿ ಅಲಂಕಾರ ನೋಡಿ ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ. ದಯವಿಟ್ಟು ನನ್ನೆಲ್ಲ ಪ್ರೇಕ್ಷಕರು ಕಣ್ಣು ತುಂಬಿಸ್ಕೊಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ಶ್ರೀರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವಾಲಯದ ಉತ್ಸವ ಮೂರ್ತಿಗಳು ಹೇಗಿದೆ ನೋಡಿ. ಮುಂದಗಡೆ ಇರುವುದು ಶ್ರೀ ದೇವಲ ದಾಸಿಮಯ್ಯ ಮೂರ್ತಿ, ಹಿಂದಗಡೆ ಇರುವುದು ಶ್ರೀ ರಾಮಲಿಂಗ ಚಂದ್ರ ಚೌಡೇಶ್ವರಿ ದೇವರುಗಳು.
ಗೋವರ್ಧನ ಗೋವಿಂದ, ದಶರಥ ನಂದನ ಗೋವಿಂದ, ದಶಮುಖ ನಂದನ ಗೋವಿಂದ, ಪಕ್ಷಿ ವಾಹನ ಗೋವಿಂದ, ಪಾಂಡವ ಪ್ರಿಯ ಶ್ರೀ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಇಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಉಗ್ರ ನರಸಿಂಹಸ್ವಾಮಿ ಒಂದು ಅಲಂಕಾರ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ನನ್ನ ವೀಕ್ಷಕರೇ, ಎಲ್ಲರೂ ಒಂದು ಈ ಒಂದು ಅಲಂಕಾರವನ್ನು ನೋಡಿ ಕಣ್ತುಂಬಿಸ್ಕೊಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೀನಿ.